Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬೆಳ್ ಬೆಳಗ್ಗೆನೇ ನಮ್ಮ ಟೆರೆಸ್ ಮೇಲ್ಗಡೆ ಅಂತೂ ಫ್ಲವರ್ಸ್ ತುಂಬ ಚೆನ್ನಾಗಿ ಬಿಟ್ಟಿರುತ್ತೆ. ಬೆಳಗ್ಗೆ ಎದ್ದು ಇಲ್ಲಿ ಬಂದು ಈ ಒಂದು ಫ್ಲವರ್ಸ್ ನೋಡಿದರೆ ನನಗಂತೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ನಿಮಗೇನು ಅನಿಸ್ತು ಕಮೆಂಟ್ ಮಾಡಿ. ನಾನಿವತ್ತು ಸಿಂಪಲ್ಲಾಗಿ ಒಂದು ಸ್ವಲ್ಪ ಎಕ್ಸಸೈಸ್ ಹಾಗೆ ಯೋಗನ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ಬೆಳಗ್ಗೆನೇ ಎದ್ಬಿಟ್ಟು ಫ್ರೆಶ್ಶಾಗಿ ಎಕ್ಸಸೈಸ್ ಅಥವಾ ಯೋಗ ಮಾಡಿದರೆ ಹೋಲ್ ಡೇ ಮ ಬಾಡಿ ಎಲ್ಲ ಒಂಥರ ರಿಲ್ಯಾಕ್ಸ್ ಆದಂಗೆ ಅನ್ನಿಸ್ತಾ ಇರುತ್ತೆ. ತುಂಬಾ ಒಳ್ಳೆಯದು. ಈ ರೀತಿ ಒಂದು ನಮಗೆ ಅಂತ ಲೇಡೀಸ್ ಯಾವಾಗಲೂ ಟೈಮ್ ಕೊಟ್ಕೊಳ್ಳೇಬೇಕು. ಡೈಲಿ ಬಿಡಿ ಬ್ಯುಸಿ ಶೆಡ್ಯೂಲಲ್ಲಿ ಮಾಡೋಣ ಬಿಡು, ಆಮೇಲೆ ಮಾಡೋಣ ಎಕ್ಸಸೈಸು, ಇವಾಗ ಮಾಡೋಣ ಅದು ಇದು ಅಂದ್ಕೊತ ನಾವು ದಿನ ಕಳೆದೇ ಹೋಗುತ್ತೆ. ನಮಗೆ ಅಂತ ನಾವು ಒನ್ ಅವರ್ ಟೈಮ್ ಕೊಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಅದರಲ್ಲೂ ಮೆಡಿಟೇಷನ್ ಯೋಗ ಅಂತೂ ತುಂಬಾ ಒಳ್ಳೆ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಯೋಗ ಎಕ್ಸಸೈಸ್ಗಿಂತ ಯೋಗ ಯೋಗ ಇದೆಯಲ್ಲ, ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಲೇಡೀಸಿಗೆ ಎಸ್ಪೆಷಲಿ. ಸೊ ಹಾಗಾಗಿ ಡೈಲಿ ಎಲ್ಲರೂ ಯೋಗ ಮಾಡೋದಕ್ಕೆ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ ಲೆವೆನ್ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ತುಂಬಾ ಒಳ್ಳೆ ರಿಸಲ್ಟ್ ಇದೆ ಅಂತಲೇ ಹೇಳ್ಬೋದು. ನಾನು ಡೈಲಿ ಲೆವೆನ್ ಸೂರ್ಯ ನಮಸ್ಕಾರನ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಹೊತ್ತು ನಾನು ಮೆಡಿಟೇಷನ್ ಮಾಡಿಬಿಟ್ಟು ಕೂತ್ಕೊಂಡು ಮಾಡ್ತಕ್ಕಂಥ ಆಸನಗಳು ಕೆಲವೊಂದಿದೆ, ಅದನ್ನೆಲ್ಲ ಮುಗಿಸ್ಕೊಳ್ತೀನಿ. ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಹನ್ನೊಂದು ಸೂರ್ಯ ನಮಸ್ಕಾರ ಮಾಡ್ತೀನಿ. ಸೊ ಈ ಒಂದು ಆಸನ ಏನಿದೆ, ನನಗಿನ್ನೂ ಪೂರ್ತಿ ನೋಸ್ ಇದೆ ಅಲ್ಲ, ಅದು ಮಂಡಿಗೆ ಟಚ್ ಆಗಬೇಕು. ಬಟ್ ನನ್ನ ಬಾಡಿಯಲ್ಲಿ ಫ್ಯಾಟ್ ಜಾಸ್ತಿ ಇರೋದ್ರಿಂದ ಅದಿನ್ನೂ ಆಗ್ತಾಯಿಲ್ಲ. ಹೋಗ್ತಾ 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 ಟಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದುವರೆಗೂ ನಾನು ವೆಯ್ಟ್ ಲಾಸ್ ಒಂದು ಟೂ ಮಂತ್ಸಲ್ಲಿ ಟೆನ್ ಕೆ ಜಿವರೆಗೂ ಇಳಿಸಿದ್ದೀನಿ. ಬಟ್ ಇನ್ನೂ ನನ್ನ ಟಾರ್ಗೆಟ್ ರೀಚ್ ಆಗಿಲ್ಲ. ಟಾರ್ಗೆಟ್ ರೀಚ್ ಆಗಲೇಬೇಕು ಅಂತ ಸ್ಟ್ರಿಕ್ಟಾಗಿ ಡಯಟ್ ಕೂಡ ಫಾಲೋ ಮಾಡ್ತಾಯಿದ್ದೀನಿ. ಸೊ ಡೈಲಿ ನನ್ನ ವ್ಲಾಗ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನನ್ನ ವೆಯ್ಟ್ ಲಾಸ್ ಜರ್ನಿದು ಯಾವ ರೀತಿ ಎಲ್ಲ ಫುಡ್ ತೊಗೊಳ್ತೀನಿ ಏನು ಅನ್ನೋದನ್ನು. ಸೊ ನೀವು ಕೂಡ ನೋಡ್ಬೋದು. ಇನ್ನು ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಎಲ್ಲ ಆಸನವೂ ಇದರಲ್ಲೇ ಬಂದಂಗಾಗುತ್ತೆ. ಅಂದರೆ ಅಷ್ಟೊಂದು ಬೆನಿಫಿಟ್ಸ್ ಇದೆ ಸೂರ್ಯ ನಮಸ್ಕಾರದಿಂದ ನಮ್ಮ ಆರೋಗ್ಯಕ್ಕೆ ಅಂತ ಹೇಳ್ತಾರೆ. ಹನ್ನೊಂದು ಮಾಡಬೇಕು. ಕೆಲವೊಬ್ಬರು ಹಂಡ್ರೆಡ್ ಸೂರ್ಯ ನಮಸ್ಕಾರ ಒನ್ ಡೇಗೆ, ಟ್ವೆಂಟಿ ಫೈವ್, ಫಿಫ್ಟಿ ಈ ರೀತಿ ಮಾಡ್ತಾರೆ. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ನಮ್ಮಮ್ಮ ಯೋಗ ಟೀಚರೇ ಆಗಿರೋದ್ರಿಂದ ಅವ್ರು ನನಗೆ ಹೇಳಿರೋದು ಹನ್ನೊಂದು ಮಾಡಿದರೆ ಸಾಕು. ಹನ್ನೊಂದು ಸೂರ್ಯ ನಮಸ್ಕಾರನ ಕರೆಕ್ಟಾಗಿ, ಅದು ಒಂದು ಮಂತ್ರ ಇದೆ ಆ್ಯಕ್ಚುಲಿ, ಅದನ್ನು ಹೇಳ್ಕೊಳ್ತಾ ಮಾಡಬೇಕು. ಲಾಸ್ಟಿಗೆ ಫುಲ್ ಮಂತ್ರನ ಒಂದೇ ಸಲ ಹೇಳಬೇಕು ಹನ್ನೊಂದು ಆದಮೇಲೆ ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾನು ಜಾಸ್ತಿ ಸ್ಟ್ರೆಸ್ ತೊಗೊಳಕ್ಕೆ ಹೋಗಲ್ಲ. ಹನ್ನೊಂದು ಸೂರ್ಯ ನಮಸ್ಕಾರನ ಅಷ್ಟೇ ನಾನಿಲ್ಲಿ ಮಾಡ್ತೀನಿ. ಅದಾದಮೇಲೆ ಕೆಲವೊಂದು ಬೇಸಿಕ್ ಎಕ್ಸಸೈಸ್ ಮಾಡ್ತೀನಿ ಅಷ್ಟೇ. ತೀರಾ ನಾನು ಬಾಡಿ ಪೇಯ್ನ್ ಎಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ, ಯಾಕಂದರೆ ಮನೆಯಲ್ಲೂ ತುಂಬಾ ಕೆಲಸಗಳಿರುತ್ತೆ, ಅದನ್ನು ಕೂಡ ಮಾಡ್ಕೊಳ್ತೀವಿ. ಹಾಗಾಗಿ ನಾನು ಹಾಫ್ ಆನ್ ಅವರಿಂದ ಮುಕ್ಕಾಲು ಗಂಟೆ ಅಷ್ಟೇ ಒಂದು ಡೇಯಲ್ಲಿ ನಾನು ಎಕ್ಸಸೈಸ್ನ ಮಾಡೋದು. ಅದರಲ್ಲಿ ಸೂರ್ಯ ನಮಸ್ಕಾರ ಅಂತೂ ನಾನು ಮಿಸ್ ಮಾಡೋದೇ ಇಲ್ಲ, ಕಂಪಲ್ಸರಿ ಮಾಡೇ ಮಾಡ್ತೀನಿ. ಇನ್ನು ಬೆಳಗ್ಗೆ ಸೆವೆನ್ ಓ ಕ್ಲಾಕ್ ಆಗೋಷ್ಟರಲ್ಲೇ ನಮ್ಮ ಮನೆ ಟೆರೆಸ್ ಮೇಲ್ಗಡೆ ವಿಟಮಿನ್ ಡಿ ಕೂಡ ಸಿಗುತ್ತೆ. ಸೂರ್ಯನ ಬಿಸಿಲಲ್ಲೇ ನಾನು ಎಕ್ಸಸೈಸ್ ಮಾಡೋದು, ಅದರಿಂದ ನನಗೆ ವಿಟಮಿನ್ ಡಿ ಕೂಡ ಸಿಗುತ್ತೆ. Vitamin E deficie sorry vitamin D deficiency ಇರಬಾರ್ದು ಅಂತ ಅಂದರೆ ನೀವು ಅಟ್ಲೀಸ್ಟ್ ಒಂದು ಸ್ವಲ್ಪ ಹೊತ್ತು ಬಿಸಿಲಿಗೆ ಇರಬೇಕು. ಅದು ಮಾರ್ನಿಂಗ್ ಎಳೆ ಬಿಸಿಲಲ್ಲಿ ತೊಗೊಂಡ್ರೆ ತುಂಬಾ ಬೆನಿಫಿಟ್ಸ್ ಇದೆ. ಹಾಗಾಗಿ ನನಗೆ ಇದು ಕೂಡ ಫ್ರೀಯಾಗೇ ಸಿಕ್ಬಿಡುತ್ತೆ. ಸಿಟಿಯಲ್ಲಿ ಆಲ್ಮೋಸ್ಟ್ ಸಿಟಿಗಳಲ್ಲೆಲ್ಲ ಬಿಸಿಲೇ ಬೀಳಲ್ಲ, ಮನೆ ಒಳಗಡೆನೂ ಬಿಸಿಲು ಬೀಳಲ್ಲ. ಸೊ ನಮ್ಮದು ಹಳ್ಳಿಯಲ್ಲಿರೋದ್ರಿಂದ ತುಂಬಾ ಬೆನಿಫಿಟ್ ಇದೆ, ಬಿಸಿಲು ಚೆನ್ನಾಗಿ ಸಿಗುತ್ತೆ ಆ್ಯಂಡ್ ವಾತಾವರಣ ಫ್ರೆಶ್ ಏರ್. ನಮ್ಮನೆ ಸುತ್ತಮುತ್ತ ನೀವು ನೋಡ್ಬೋದು ಎಷ್ಟೊಂದು ಮರಗಳಿದೆ, ಎಷ್ಟೊಂದು ತೋಟ ಎಲ್ಲ ಇದೆ. ಸೊ ಹಂಗಾಗಿ ತುಂಬಾ ಒಳ್ಳೆ ಏರ್, ನ್ಯಾಚುರಲ್ ಏರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಜಸ್ಟ್ ಒಂದು ಸ್ವಲ್ಪ ವಾರ್ಮಪ್ ಮಾಡಿ ಒಂದು ಸ್ವಲ್ಪ ಅಷ್ಟೇ ಎಕ್ಸಸೈಸ್ ಮಾಡ್ತೀನಿ ಅಷ್ಟೇ ನಾನು. ಜಸ್ಟ್ ನಾನು ಹೊಟ್ಟೆ ಬೊಜ್ಜು ಕರಗಿಸೋದಕ್ಕೆ ತುಂಬಾ ಕಾನ್ಸಂಟ್ರೇಟ್ ಮಾಡ್ತೀನಿ ಆ್ಯಂಡ್ ಲೋಯರ್ ಬಾಡಿ ಫ್ಯಾಟ್ ಕರಗಿಸೋದಕ್ಕೆ. ಇನ್ನು ಇನ್ನೇನು ಇನ್ನೇನು ಅಪ್ಪರ್ ಬಾಡಿ ಫ್ಯಾ ಅಲ್ಲೇನು ಅಷ್ಟೊಂದು ಫ್ಯಾಟ್ ಇಲ್ಲ, ಹೊಟ್ಟೆ ಮತ್ತು ಲೋಯರ್ ಬಾಡಿ ಫ್ಯಾಟ್ ಕಡಿಮೆ ಆದರೆ ಅಷ್ಟೇ ಸಾಕು ನನಗೆ. ಅದಕ್ಕೋಸ್ಕರ ಹೊಟ್ಟೆ ಬೊಜ್ಜು ಕರಗ್ತಕ್ಕಂಥ ಕೆಲವೊಂದಿಷ್ಟು ಎಕ್ಸಸೈಸ್ಗಳನ್ನ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ನಿಮ್ಮಲ್ಲಿ ಯಾರಿಗೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದೆ ಆ್ಯಂಡ್ ಏನೇ ಒಂದು ಡೌಟ್ಸ್ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಈ ಪ್ರತಿಯೊಬ್ಬರು ಕಾಮೆಂಟ್ಸಿಗೂ ಕೂಡ ರಿಪ್ಲೈ ಮಾಡ್ತೀನಿ.
Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಫ್ರೆಂಡ್ಸ್, ಇವತ್ತು ನಾವು Gold jewellery ಶಾಪಿಂಗಿಗೆ ಅಂತ ಹೋಗ್ತಾ ಇದ್ದೀವಿ.
ನಾನು ಯಾಕೆ ಈ ಥರ ಅಲ್ಲಿ
ಸೊ Gold ಪ್ರೈಸ್ ಎಷ್ಟಿದೆ? Gold ಪ್ರೈಸ್ ಅಂತೂ ತುಂಬ ಜಾಸ್ತಿನೇ ಇದೆ, ninety thousand ninety one thousand ಇದೆ. ಸೊ ಯಾವೆಲ್ಲ ಜ್ಯುವೆಲ್ರೀಸ್ ಪರ್ಚೇಸ್ ಮಾಡ್ತೀವಿ ಆ್ಯಂಡ್ ಕಲೆಕ್ಷನ್ಸ್ ಹೇಗಿದೆ, ಕಲ್ಯಾಣಲ್ಲೇನೋ ಫಿಫ್ಟಿ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಮೇಲೆ ಡಿಸ್ಕೌಂಟ್ ನಡೀತಾ ಇದೆ ಅಂತ. ಸೊ ಕೈ ಕಲ್ಯಾಣಿಗೆ ಹೋಗೋಣ ಈ ಸಲ ಅಂತ ಅಂದ್ಕೊಂಡಿದ್ದೀವಿ. ಸೊ ಎಲ್ಲದನ್ನು ತೋರಿಸ್ತೀನಿ, ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ಆಗಿ ಕೊನೆವರೆಗೂ ನೋಡಿ. So yeah
friends, Gold ಶಾಪಿಗೆ ಹೋಗೋಕ್ಕಿಂತ ಬಿಫೋರು ಒಂದು ಫಂಕ್ಷನ್ ಇತ್ತು ನಮ್ಮ ಪಕ್ಕದ ಮನೆಯವ್ರದ್ದು, ಇಲ್ಲಿ ದಾವಣಗೆರೆಯಲ್ಲಿ ಪೂಜಾ ಇಂಟರ್ನ್ಯಾಷನಲಲ್ಲಿ. ಸೊ ಫಸ್ಟಿಗೆ ಫಂಕ್ಷನ್ ಅಟೆಂಡ್ ಮಾಡಿಕೊಂಡು ಆಮೇಲೆ ನಾವು Gold jewellery ತೊಗೊಳಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. Because ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಮಮ್ಮಿಗೂ ಹಾಲಿಡೇ ಇರುತ್ತೆ, ಮಾಮೂಲಿ ದಿನಗಳಲ್ಲಿ ಬರೋದಕ್ಕಾಗಲ್ಲ. ಹಾಗಾಗಿ ಸಂಡೇ ಆಗಿರೋದ್ರಿಂದ ಫಂಕ್ಷನ್ ಕೂಡ ಅಟೆಂಡ್ ಮಾಡ್ದಂಗೆ ಆಗುತ್ತೆ ಅಂತೇಳಿ ಫಂಕ್ಷನ್ನಿಗೆ ಅಟೆಂಡ್ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಾವು ಕಲ್ಯಾಣಿಗೆ ಹೋಗೋಣ ಅಂತ ಎಷ್ಟು ಅಂದ್ಕೊಂಡ್ರು ನಮ್ಮ ಡ್ಯಾಡಿ ಬೇಡ, ನಮ್ಮ ಮಾಮೂಲಿ ರೆಗ್ಯುಲರ್ ಶಾಪ್ ಜಾಯಲಕ್ಕಸ್ಗೆ ಹೋಗೋಣ, ಪಾಪ ಅವರು ರೆಗ್ಯುಲರ್ ಕಸ್ಟಮರ್ ಅಂತ ಚೆನ್ನಾಗೇ ಡಿಸ್ಕೌಂಟ್ ಮಾಡಿಕೊಡ್ತಾರೆ. ಇಲ್ಲಿ ಸೆಟ್ ಆಗಿಬಿಟ್ಟಿದೆ, ಹಾಗಾಗಿ ಬೇಡ ಬೇಡ ಪಾರ್ಕಿಂಗಿಗೂ ಅಲ್ಲಿ ಜಾಗ ಇಲ್ಲ, ಇಲ್ಲೇ ತಗೊಳ್ಳಿ ಅಂತ ಅಂದರು. ಹಾಗಾಗಿ ನಾವು ಜಾಯ್ಲುಕಾಸಿಗೆ ಮತ್ತೆ ಬರಬೇಕಾಯ್ತು. ನಾನು ಎಷ್ಟು ಸಲ ಅಂದ್ಕೊತೀನಿ, ಪ್ರತಿ ಸಲ Gold ಶಾಪ್ Gold jewellery ತೊಗೊಳಕ್ಕೆ ಹೋದಾಗಲೂ ಮಲಬಾರಿಗೆ ಹೋಗೋಣ, ಕಲ್ಯಾಣಿಗೆ ಹೋಗೋಣ ಹೋಗೋಣ ಅಲ್ಲೂ ಅಲ್ಲೂ ನೋಡೋಣ ಡಿಸೈನ್ಸು ಅಂತ. ಬಟ್ ಆಗೋದೇ ಇಲ್ಲ, ಇಲ್ಲೇ ಸೆಲೆಕ್ಷನ್ ಆಗಿಬಿಡುತ್ತೆ, ಇಲ್ಲೇ ಅಷ್ಟೊಂದು ಕಲೆಕ್ಷನ್ಸ್ ಇರುತ್ತೆ. ಆಮೇಲೆ ದಾವಣಗೆರೆಯಲ್ಲಿ ಕಲ್ಯಾಣ್ ಮತ್ತು ಮಲಬಾರಲ್ಲಿ ಅಷ್ಟೊಂದು ಕಲೆಕ್ಷನ್ಸ್ ಇಲ್ಲ, ಜಾಯ್ಲುಕಾಸಲ್ಲಿ ಇದ್ದಷ್ಟು ಕಲೆಕ್ಷನ್ಸ್ ಅಲ್ಲಿಲ್ಲ. ಹಾಗಾಗಿ ಇಲ್ಲೇ ನನಗೆ ಡಿಸೈನ್ಸ್ ಎಲ್ಲ ತುಂಬಾ ಲೈಕ್ ಆಗುತ್ತೆ. ಆ್ಯಂಡ್ ಮೋರೋವರ್ ಆಗಿ ರೆಗ್ಯುಲರ್ ಶಾಪ್ ಆಗಿರೋದ್ರಿಂದ ನಮಗೆ ಪ್ರೈಸ್ ಎಲ್ಲ ಚೆನ್ನಾಗಿ ಅವರು ಇದು ಮಾಡಿಕೊಡ್ತಾರೆ. ಹಾಗಾಗಿ ಇಲ್ಲೇ ಇಷ್ಟ ಆಗುತ್ತೆ ನಮಗೆ. ಆ್ಯಂಡ್ ಸ್ಟಾಫ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ತೋರಿಸ್ತಾರೆ, ಪ್ರತಿಯೊಂದನ್ನು ಪ್ರೈಸ್ನ ಎಕ್ಸ್ಪ್ಲೈನ್ ಮಾಡ್ತಾರೆ. ನನಗದು ತುಂಬ ಇಷ್ಟ ಆಗುತ್ತೆ ಇಲ್ಲಿ. Gold ಪ್ರೈಸ್ ಎಷ್ಟು, ಮೇಕಿಂಗ್ ಚಾರ್ಜಸ್ ಎಷ್ಟು, ಎಷ್ಟು ಪರ್ಸೆಂಟ್ ಹಾಕಿದ್ದೀವಿ, ಆಮೇಲೆ G S T, C G S T ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ. ಅದು ನನಗೆ ತುಂಬ ಇಷ್ಟ ಆಗುತ್ತೆ. ತುಂಬ Gold ಶಾಪ್ಸಲ್ಲಿ ಅದನ್ನು ಎಕ್ಸ್ಪ್ಲೈನ್ ಮಾಡಲ್ಲ, ಇಲ್ಲಿ ಪ್ರತಿಯೊಂದನ್ನು ನಾನು ಕೇಳ್ತೀನಿ. ಎಲ್ಲ ಜ್ಯುವೆಲ್ರಿ ಎಷ್ಟೊಂದು ಲೆಕ್ಕ ಮಾಡಿ ಮಾಡಿನೇ ನಾನು ಪರ್ಚೇಸ್ ಮಾಡೋದು. ಅಶ್ ಯಾಕಂದರೆ Gold jewellery ತೊಗೊಳ್ಳುವಾಗ ತುಂಬಾ ಯೋಚನೆ ಮಾಡಬೇಕಾಗತ್ತೆ, ಟೈಮ್ ಇಲ್ಲ ಅಂತ ಅರ್ಜೆನ್ಸಿ ಇರಬಾರ್ದು. ಯಾಕಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇದು. ಅದರಲ್ಲೂ ಇವಾಗಂತೂ Gold ಪ್ರೈಸ್ ನಾವು ಹೋದಾಗ eighty nine thousand six hundred ಇತ್ತು. ಅದಕ್ಕಿಂತ two days before ninety one ತೌಸಂಡ್ವರೆಗೂ ಹೋಗಿತ್ತು. ಇನ್ನೇನು ನೈಂಟಿ ತೌಸಂಡ್ ಅಂತಲೇ ಅಂದ್ಕೊಳ್ಳಿ. ಇವೆಲ್ಲ ನೆಕ್ಲೆಸಸ್ ಏನಿದೆ ಇದು thirty grams and twenty five ಗ್ರಾಮ್ಸ್ವರೆಗೂ ಇತ್ತು. ಇದ್ರ ಪ್ರೈಸ್ ಎಲ್ಲ ತ್ರೀ ಲ್ಯಾಕ್ ಆಗುತ್ತೆ. ಜಸ್ಟ್ ತ್ರೀ ಲ್ಯಾಕಿಗೆ ಇವಾಗ ಒಂದು ನೆಕ್ಲೆಸ್ ಬರ್ತಾ ಇಲ್ಲ. ಆವಾಗಿನ ಕಾಲದಲ್ಲಿ ಮೂರು ಲಕ್ಷ ತೊಗೊಂಡೋದ್ರೆ ಲಾಂಗ್ ಚೈನು ನೆಕ್ಲೆಸ್ ಎರಡೂ ತೊಗೊಂಬರ್ಬೋದಿತ್ತು ಅಲ್ವಾ. ಸೊ ಇವಾಗ ಜಸ್ಟ್ ಒಂದು ನೆಕ್ಲೆಸ್ ತೊಗೋಬೇಕಂದ್ರೂ ನಮಗೆ two and half three lakhs ಬೇಕು. ಅದು ಚಿಕ್ಕದು, ತುಂಬಾ ಸಿಂಪಲ್ ಆಗಿರೋದೇ ತೊಗೋಬೇಕು ಅಂದ್ರೂ ಅಷ್ಟೊಂದು ಹಣ ಬೇಕು. ಸೊ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಡಿಸೈನು ಫಿನಿಶಿಂಗ್ ಎಲ್ಲ ನಂಗೆ ತುಂಬಾ ಇಷ್ಟ ಆಯಿತು. ಅದರಲ್ಲೂ ಲಕ್ಷ್ಮೀದು ನಮ್ಮದು ಲಾಂಗ್ ಚೈನ್ ಇರೋದ್ರಿಂದ ಅದೇ ರೀತಿದೇ ನೋಡ್ತಾ ಇದ್ವಿ, ಲಕ್ಷ್ಮೀದೇ ಸಿಗಲಿ ಅಂತೇಳಿ. ಬಟ್ ಈ ಒಂದು ಡಿಸೈನ್ ನನಗೆ ಈ ನೆಕ್ಲೆಸ್ ತುಂಬಾ ಇಷ್ಟ ಆಗಿತ್ತು. ಆ್ಯಂಡ್ ಇನ್ನೂ ಒಂದು ಡಿಸೈನ್ ಇದೆ, ಇನ್ನೂ ಒಂದು ನೆಕ್ಲೆಸ್ ಇದೆ, ಅದನ್ನು ತೋರಿಸ್ತೀನಿ, ನೆಕ್ಸ್ಟ್ ಬರುತ್ತೆ. ಅದು ಕೂಡ ನನಗೆ ತುಂಬಾ ಇಷ್ಟ ಆಗಿತ್ತು. ಸೊ ಇದಕ್ಕೆಲ್ಲ ಮೇಕಿಂಗ್ ಚಾರ್ಜಸ್ ಬಂದುಬಿಟ್ಟು twenty three percent twenty four ಪರ್ಸೆಂಟ್ವರೆಗೂ charge ಮಾಡ್ತಾರೆ. ಈ ನೆಕ್ಲೆಸ್ ಅಂತೂ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿತ್ತು. ಟ್ವೆಂಟಿ ಫೈವ್ ಗ್ರಾಮ್ಸ್ ಇತ್ತು ಕರೆಕ್ಟಾಗಿ ಈ ನೆಕ್ಲೆಸು. ಆ್ಯಂಡ್ ಪರ್ಫೆಕ್ಟಾಗಿ ನಮ್ಮ ಲಾಂಗ್ ಚೈನಿಗೆ ಮ್ಯಾಚ್ ಆಗ್ತಾಯಿತ್ತು. ಪ್ರೈಸ್ ಬಂದುಬಿಟ್ಟು two lakh fifty four thousand ಆಗುತ್ತೆ ಅಂತ ಅಂದರು.
ಆ ಒಂದು ಕಾಸಿನ ಸರದ್ದು ಏನು ಬಂದಿದೆ ಅಲ್ಲ, ಅದೇ ರೀತಿ ಡಿಸೈನ್ ಬಂದಿದೆ. ಆ್ಯಂಡ್ ಲುಕ್ ವೈಸು ತುಂಬ ಚೆನ್ನಾಗಿದೆ ಆ್ಯಂಡ್ ಸಿಂಪಲ್ಲಾಗೂ ಇದೆ. ನನಗೆ ನೆಕ್ಲೆಸ್ಗಳು ತುಂಬ ದೊಡ್ಡ ದೊಡ್ಡದು ತೊಗೊಳೋದಕ್ಕೆ ಒಂದು ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ನನಗೆ ಚಿಕ್ಕದೇ ಇರಬೇಕು, ಸಿಂಪಲ್ಲಾಗಿರಬೇಕು. ಆದಷ್ಟು ಚಿಕ್ಕ ಚಿಕ್ಕದಾಗಿರುವಂಥ ನೆಕ್ಲೆಸ್ಗಳೇ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನನಗೆ ಈ ಒಂದು ನೆಕ್ಲೆಸ್ ತುಂಬಾ ಇಷ್ಟ ಆಗಿತ್ತು. ಸೊ ಆ್ಯಂಡ್ ಇದರಲ್ಲಿ ಸ್ಟೋನು ಕೂಡ ಜಾಸ್ತಿ ಬಂದಿಲ್ಲ, ನೀವು ನೋಡ್ತಾ ಇರ್ಬೋದು. ಯಾಕಂದರೆ ನೀವು ಆಲ್ಮೋಸ್ಟು ನೀವು ಯಾವುದೇ ನೆಕ್ಲೆಸು, ಜ್ಯುವೆಲ್ರಿ, ಲಾಂಗ್ ಚೈನ್ ಏನೇ ತೊಗೊಂಡ್ರೂ ಕೂಡ ಸ್ಟೋನ್ ಎಲ್ಲ ಜಾಸ್ತಿ ಇರೋದನ್ನು ತೊಗೊಬೇಡಿ. ಯಾಕಂದರೆ ರೀಸೇಲ್ ವ್ಯಾಲ್ಯೂ ಇರಲ್ಲ. ಸ್ಟೋನಿಗೆ ಅವರು ಎಷ್ಟೊಂದು ಚಾರ್ಜ್ ಮಾಡ್ತಾರೆ, ಅದನ್ನು ಅದು ನಮಗೆ ವಾಪಸ್ ನಾವು ಹಾಕುವಾಗ ಅದು ತಗೊಳ್ಳಲ್ಲ. ಅಂದರೆ ಸ್ಟೋನಿಂದು ಅಮೌಂಟ್ ತೊಗೊಳ್ಳಲ್ಲ. ಅದೇ ಪ್ರೇಷಿಯಸ್ ಸ್ಟೋನಲ್ಲಿ ಹೋದರೆ ನಿಮಗೆ ಸೆವೆಂಟಿ ಪರ್ಸೆಂಟ್ವರೆಗೂ ಅಮೌಂಟು ವಾಪಸ್ ಬರುತ್ತೆ. ಬಟ್ ಆದರೆ ನಾರ್ಮಲ್ ಸ್ಟೋನಲ್ಲಿ ಅವರು ಕೊಡೋದಿಲ್ಲ. ಆದಷ್ಟು ಇಲ್ಲಿ ಗ್ರೀನ್ ಆ್ಯಂಡ್ ಪಿಂಕ್ ಕಲರ್ ಏನು ಸ್ಟೋನ್ಸ್ ಇದೆ ಅಲ್ಲ, ಈ ಬಿಟ್ವೀನಲ್ಲಿರೋ ನೆಕ್ಲೆಸ್, ಈ ಥರದ್ದೆಲ್ಲ ತೊಗೊಳಕ್ಕೆ ಹೋಗ್ಬೇಡಿ, ನಿಮಗೆ ಮುಂದೆ ಫ್ಯೂಚರಲ್ಲಿ ಲಾಸ್ ಆಗುತ್ತೆ. ಸೊ ಇನ್ನು ಈ ಒಂದು ಚಿಕ್ಕದು ಇನ್ನೂ ಕಡಿಮೆ ಗ್ರಾಮ್ಸ್, ಟೆನ್ ಗ್ರಾಮ್ಸಲ್ಲೆಲ್ಲ ಇಲ್ವಾ ಅಂತ ಅಂದಿದ್ದಕ್ಕೆ ಇದನ್ನು ತೊಗೊಂಬಂದರು ಅವರು. ಇದು ಏಯ್ಟೀನ್ ಗ್ರಾಮ್ಸ್ ಏನೋ ಇತ್ತು. ಏಯ್ಟೀನ್ ಗ್ರಾಮ್ಸಿಗೆ ಇಷ್ಟು ಚಿಕ್ಕ ನೆಕ್ಲೆಸ್ಸು. ಆ್ಯಂಡ್ ಈ ಡಿಸೈನ್ ಏನು ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸ್ವಲ್ಪ ಬ್ರಾಡಲ್ ಆಗಿ ಆಗಿರೋದು ನೋಡೋಣ ಅಂತ ಇದು ನೋಡ್ತಾ ಇದ್ವಿ. ಇದು ನನಗೆ ಯಾಕೋ ಅಷ್ಟೊಂದು ಇಷ್ಟ ಆಗಲಿಲ್ಲ. ನನಗೆ ಇಷ್ಟ ಆಗಿದ್ದು ಅದು ಒಂದೇ necklace. And long chains collections ಈ ಸಲ ತುಂಬಾ ಜಾಸ್ತಿನೇ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮ್ಯಾಂಗೋ ಡಿಸೈನು ಎಲ್ಲ ಆ್ಯಂಡ್ ವೆಯ್ಟ್ ಕೂಡ ಕಡಿಮೆ ಗ್ರಾಮ್ಸಲ್ಲೇ ಇತ್ತು. ಅಂದರೆ ಈ ರೀತಿ ರೆಡ್ ಆಕ್ಸೈಡ್ ಥರ ಏನು Gold ಇರುತ್ತೆ, ಇದು ಸ್ವಲ್ಪ ವೆಯ್ಟು ಜಾಸ್ತಿ ಇರುತ್ತೆ. ಇದಕ್ಕಿಂತ ಬ್ಲ್ಯಾಕ್ ಥರ ಏನು ಕಾಣುತ್ತಲ್ಲ Gold, ಅದು ತುಂಬ ಲೈಟ್ ವೆಯ್ಟ್ ಇರುತ್ತೆ. ಅಂದರೆ ನಿಮಗೆ ಕಡಿಮೆ ಗ್ರಾಮ್ಸಲ್ಲೇ ಜಾಸ್ತಿ ದೊಡ್ಡದಾಗಿ ಕಾಣುವಂಥ ಲಾಂಗ್ ಚೈನ್ಸ್ ನಿಮಗೆ ಆ ಥರದ್ರಲ್ಲಿ ಸಿಗುತ್ತೆ. ಇನ್ನು ಬಳೆಗಳನ್ನ ನೋಡೋಣ ಅಂತ ಬಳೆಗಳು ನೋಡ್ತಾ ಇದ್ವಿ. ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ. ಬಳೆಗಳು ಮಾತ್ರ ಸಿಕ್ಕಾಪಟ್ಟೆ ಡಿಸೈನ್ಸು, ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಒಂದು ಗೊತ್ತಾಗೋದಿಲ್ಲ. ಈ ಬಳೆಗಳು ಆ್ಯಂಡ್ ಇಯರಿಂಗ್ಸ್ ನೋಡೋದ್ರಲ್ಲಿ ಟೈಮೆಲ್ಲ ಹೋಗ್ಬಿಡುತ್ತೆ. ಅಂದರೆ ಅಷ್ಟೊಂದು ಕಲೆಕ್ಷನ್ಸ್ ಇರುತ್ತೆ. ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು, ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತ. ನೆಕ್ಲೆಸ್ಸು ಲಾಂಗ್ ಚೈನ್ ಸೆಲೆಕ್ಟ್ ಆದಷ್ಟು ಬೇಗ, ಬ್ಯಾಂಗಲ್ಸು ಆ್ಯಂಡ್ ಇಯರಿಂಗ್ಸ್ ಸೆಲೆಕ್ಟ್ ಆಗೋಲ್ಲ ನೋಡಿ. ಸೊ ನನಗೆ ಈ ಎಕ್ಸ್ಪೀರಿಯನ್ಸ್ ಆಗಿದೆ, ನಿಮಗೇನು ಅನಿಸುತ್ತೆ? Because ಇವತ್ತು ನಮಗೆ ಅದೇ ರೀತಿ ಆಯಿತು, ತುಂಬಾ ಟೈಮ್ ತೊಗೊಳ್ತು ಸೆಲೆಕ್ಟ್ ಮಾಡೋದಕ್ಕೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಇನ್ನು ಬಳೆಗಳ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಬ್ರೇಸ್ಲೆಟ್ಸ್ ಬರೋದಾದರೆ ತುಂಬ ಕಡಿಮೆ ವೆಯ್ಟಲ್ಲಿ ಡಿಸೈನ್ಸ್ ತುಂಬ ಚೆನ್ನಾಗಿದ್ವು. ಲೇಡೀಸ್ ಬ್ರೇಸ್ಲೆಟ್ಸ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಜಸ್ಟ್ ತ್ರೀ ಗ್ರಾಮ್ಸ್ ಫೋರ್ ಗ್ರಾಮ್ಸಿಗೆಲ್ಲ ನೋಡಿ, ಇವೆಲ್ಲ ಜಸ್ಟ್ ತ್ರೀ ಗ್ರಾಮ್ಸ್ ಫೋರ್ ಗ್ರಾಮ್ಸಿಂದ ಸ್ಟಾರ್ಟ್ ಇದ್ದಾವೆ. ಅಷ್ಟು ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ಸು ಜಸ್ಟ್ ಮೂರು ಗ್ರಾಮು ನಾಲ್ಕು ಗ್ರಾಮಿಗೆ ಸಿಗುತ್ತೆ ಅಂದರೆ ಆರಾಮಾಗಿ ತೊಗೋಬೋದು. ಗಿಫ್ಟೆಡ್ ಪರ್ಪಸ್ಸು ಕೂಡ ಆರಾಮಾಗಿ ಕೊಡ್ಬೋದು. ತುಂಬ ಚೆನ್ನಾಗಿದೆ. ಒಂದು ಫೋರ್ ಗ್ರಾಮ್ಸ್ ಫೈವ್ ಗ್ರಾಮ್ಸಿಗೆಲ್ಲ ಒಂದು ಐವತ್ತು ಸಾವಿರ ಹಿಂಗೆಲ್ಲ ಆಗುತ್ತೆ. ಇದಕ್ಕೆಲ್ಲ ಅಷ್ಟೊಂದು ಮೇಕಿಂಗ್ ಚಾರ್ಜಸ್ ಇರೋದಿಲ್ಲ. ತ್ರೀ ಗ್ರಾಮ್ಸಿಂದನೂ ಕೂಡ ಇತ್ತು ಬ್ರೇಸ್ಲೆಟ್ಸು. ತೊಗೋಬೋದು ಆರಾಮಾಗಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಡ್ರೆಸ್ ಮೇಲ್ಗಡೆ, ಸ್ಯಾರಿ ಮೇಲ್ಗಡೆ ಎಲ್ಲದ್ರ ಮೇಲೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ತುಂಬ ಅಂದರೆ ಈ ಸಲ ಕಲೆಕ್ಷನ್ಸ್ ತುಂಬ ಹೊಸ ಹೊಸದು ತುಂಬಾ ಸ್ಟಾಕ್ ಬಂದಿತ್ತು, ತುಂಬಾ ಇತ್ತು ಕಲೆಕ್ಷನ್ಸು. ನೀವು ನೋಡ್ತಾ ಇದ್ದೀರಲ್ಲ ಈ ಬ್ರೇಸ್ಲೆಟ್ಸ್ ಎಲ್ಲ ತುಂಬಾ ಕಲೆಕ್ಷನ್ಸ್ ಇದೆ ಆ್ಯಂಡ್ ತುಂಬಾ ಚೆನ್ನಾಗಿದ್ದಾವೆ. ಸೊ ನಾನು ಕೂಡ ನೋಡ್ತಾ ಇದ್ದೆ ಯಾವುದಾದ್ರೂ ಒಂದು ತೊಗೋಬೇಕು ಅಂತ. ಅಮೌಂಟ್ ಕೂಡ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಸದ್ಯದರಲ್ಲೇ ಒಂದು ಬ್ರೇಸ್ಲೆಟ್ ತೊಗೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ಸ್ವಲ್ಪ ದಪ್ಪ ಬೇಕು ಅಂತ ಅಂದರೆ ಇಲ್ಲಿದೆ ಅಲ್ಲ ಈ ರೀತಿ, ದೊಡ್ಡದು ಬೇಕು ಅಂತಂದರೆ ಈ ರೀತಿ ಬ್ರೇಸ್ಲೆಟ್ಸ್ ಇದೆ. ಒಂದಕ್ಕಿಂತ ಒಂದು ಡಿಸೈನ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಒನ್ ಲೇಯರ್, ಟೂ ಲೇಯರ್ ಈ ರೀತಿ ಎಲ್ಲ ಪ್ಯಾಟರ್ನ್ಸ್ ಚೆನ್ನಾಗಿದೆ. ಆ್ಯಂಡ್ ಇವತ್ತು ಖಡಾನು ಕೂಡ ನೋಡಿದ್ವಿ ಲೇಡೀಸ್ದು ಸ್ಟೋನಿಂದು, ಬಟ್ ಅದರಲ್ಲಿ ವಿತೌಟ್ ಸ್ಟೋನಿಂದು ಬೇಕಿತ್ತು. ಲಾಸ್ಟಲ್ಲಿ ಈ ವ್ಲಾಗಲ್ಲಿ ಲಾಸ್ಟಲ್ಲಿ ಖಡಾನು ಕೂಡ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಇವಾಗಿನ Gold ಪ್ರೈಸಿಗೆ ನಿಜವಾಗ್ಲೂ Gold ಶಾಪಲ್ಲಿ ಜಾಸ್ತಿ ಯಾರೂ ಕಸ್ಟಮರ್ಸೇ ಇರಲಿಲ್ಲ. Gold ಪ್ರೈಸ್ ಕಡಿಮೆ ಆಗುತ್ತೆ ಅಂತ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಖಂಡಿತ ನಾವು ಕೂಡ ಕಡಿಮೆ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾನೇ ಇದ್ದೀವಿ. ಬಟ್ ಇವತ್ತು ಏನಾದರೂ ಒಂದು ತೊಗೊಳ್ಳೋಣ ಅಂತ ಬಂದ್ವಿ, ಯಾಕೋ ಕಡಿಮೆ ಆಗಂಗೆ ಕಾಣಲ್ಲ ಅಂತ. ಆ್ಯಂಡ್ ಇವೆಲ್ಲ ಬಂದುಬಿಟ್ಟು ಡಾಲರ್ಸು ಡಾಲರ್ಸು ಕೂಡ ಈ ಸಲ ತುಂಬ ಕಲೆಕ್ಷನ್ಸ್ ಬಂದಿದ್ವು. ನಾವು ಲಾಸ್ಟ್ ಟೈಮು ಸರ ಸಪ್ರೇಟು ಡಾಲರ್ ಸಪ್ರೇಟ್ ತೊಗೊಳೋಣ ಅಂತ ನೋಡಿದಾಗ ಕಲೆಕ್ಷನ್ಸೇ ಇದ್ದಿದ್ದಿಲ್ಲ. ಈ ಸಲ ಪರ್ಫೆಕ್ಟಾಗಿ ಸರಕ್ಕೆ ಮ್ಯಾಚ್ ಆಗುವಂಥ ಕಲೆಕ್ಷನ್ಸ್ ಇದ್ವು. ಇಯರಿಂಗ್ಸ್ನ ನೋಡೋಣ ಡೈಲಿ ಯೂಸಿಗೆ ಅಂತ ನಮ್ಮಮ್ಮ ಅಂದರು. ಅದಕ್ಕೆ ಇಯರಿಂಗ್ಸ್ ಅಂತೂ ಒನ್ ಅವರ್ ಸಿಟ್ಟೇ ಬಂದುಬಿಡ್ತು, ಅಷ್ಟೊಂದು ಕಲೆಕ್ಷನ್ಸ್ ಇದೆ. ಆದರೂ ಯಾವುದೂ ಸೆಲೆಕ್ಟ್ ಆಗಲಿಲ್ಲ ನಮ್ಮ ಮಮ್ಮಿಗೆ, ಅವ್ರು ಯಾವುದು ಒಪ್ಕೊಳ್ತಾನೇ ಇಲ್ಲ. ಕಲೆಕ್ಷನ್ಸ್ ಎಲ್ಲ ತುಂಬಾ ಜಾಸ್ತಿ ಇತ್ತು, ಬಟ್ ಅವ್ರಿಗೆ ಯಾಕೋ ಇಷ್ಟನೇ ಆಗ್ತಾ ಇರಲಿಲ್ಲ, ಅವ್ರಿಗೆ ಯಾಕೋ ಸೆಟ್ಟೇ ಆಗ್ತಾ ಇರಲಿಲ್ಲ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಕಲೆಕ್ಷನ್ಸ್ ಇದೆ ಸ್ಟೋನಲ್ಲಿ. ಇದೆಲ್ಲ ಸ್ಟೋನಲ್ಲಿ ಬೇಡ, ಬರೀ ಗೋಲ್ಡಿನ ತೊಗೊಳ್ಳೋಣ ಅಂತ ನಾನು ನಮ್ಮ ಮಮ್ಮಿ ಏನಾಗಲ್ಲ ಸ್ಟೋನಿಂದು ಚೆನ್ನಾಗಿ ಕಾಣುತ್ತೆ ಅಂತ ಅವರು, ಬಟ್ ನಾನು ರೀಸೇಲ್ ವ್ಯಾಲ್ಯೂ ಇರಲ್ಲ ಅಂತ ನಾನು. ಇನ್ನು ಜುಮ್ಕಾಸಿಗೆ ಹೇಳೋದಾದರೆ ಜುಮ್ಕಾಸು ಕೂಡ ತುಂಬಾ ಚೆನ್ನಾಗಿದ್ವು ಡಿಸೈನ್ಸ್, ಚಿಕ್ಕ ಚಿಕ್ಕದೆಲ್ಲ. ಇದೆಲ್ಲ four grams, three and half ಗ್ರಾಮ್ಸಿಗೆಲ್ಲ ತುಂಬಾ ಚೆನ್ನಾಗಿರೋ ಜುಮ್ಕಾಸ್ ಇತ್ತು. ಈ ಒಂದು ಇಷ್ಟು ಕಡಿಮೆ ವೆಯ್ಟಿಗೆ ಇಷ್ಟು ಬ್ಯೂಟಿಫುಲ್ಲಾಗಿ ಇರುವಂತಹ ಜುಮ್ಕಾಸು ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ನಮಗೆ ನನಗೆ ಮತ್ತು ನನ್ನ ಸಿಸ್ಟರ್ಗೆ ತುಂಬಾ ಸೆಲೆಕ್ಷನ್ ಆಗ್ತಾಯಿದ್ವು, ಬಟ್ ನಮ್ಮ ಮಮ್ಮಿಗೆ ಯಾಕೋ ಸೆಲೆಕ್ಟ್ ಆಗಲಿಲ್ಲ. ತುಂಬಾ ನೋಡಿದ್ವಿ, ಎಲ್ಲದನ್ನು ವ್ಲಾಗ್ ನಾನು ಮಾಡ್ಕೊಂಡಿಲ್ಲ. ಆಮೇಲೆ ಅದಿಷ್ಟ ಆಗಿಲ್ಲ, ಉಂಗುರ ತೊಗೊಳ್ಳೋಣ ಅಂತ ಬಂದರು. ಉಂಗುರದಲ್ಲಿ ಫೈನಲಿ ಒಂದು ಸೆಲೆಕ್ಟ್ ಆಯಿತು. ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ ಯಾವೆಲ್ಲ ಜ್ಯುವೆಲ್ರೀಸ್ ತೊಗೊಂಬಂದ್ವಿ ಅಂತ. ಟೋಟಲ್ ತ್ರೀ ಲ್ಯಾಕಿಂದು ನಾವು ಶಾಪಿಂಗ್ ಮಾಡಿದ್ವಿ. ಆ್ಯಂಡ್ ವ್ಯಾಕ್ಸ್ ಜ್ಯುವೆಲ್ರಿ ಈ ಸಲ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಇದು ಬಂದುಬಿಟ್ಟು ಜಸ್ಟ್ ಟೂ ಗ್ರಾಮ್ಸ್ ನೋಡಿ.
ನಾನು ಲಾಸ್ಟ್ ಟೈಮ್ ಫ್ಲಾ ವ್ಯಾಕ್ಸ್ ಜ್ಯುವೆಲ್ರಿ ತೊಗೊಂಡಾಗ ನನಗೆ ಇಷ್ಟ ಆಗಿಲ್ಲ ಅಂತ ನಾನು ಹಾಕಿದ್ದೆ. ಅದಕ್ಕಿಂತ ಈ ಸಲ ಅದು ಆ ಥರದವು ಇದ್ವು, ಬಟ್ ಈ ಥರ ನೋಡಿ, ಈ ಥರ ವ್ಯಾಕ್ಸ್ ಜ್ಯುವೆಲ್ರಿ ತುಂಬಾ ಚೆನ್ನಾಗಿ ಕಾಣುತ್ತೆ. ತುಂಬಾ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿತ್ತು. ನನಗೆ ತುಂಬ ಇಷ್ಟ ಆಯಿತು. ಜಸ್ಟ್ ಟ್ವೆಂಟಿ ತೌಸಂಡ್ ಅಷ್ಟೇ ಈ ನೆಕ್ಲೆಸ್ಸು. ಟ್ವೆಂಟಿ ತೌಸಂಡ್ ಆರಾಮಾಗಿ ಕೊಡ್ಬೋದು. ಆ್ಯಂಡ್ ಇದಕ್ಕೆಲ್ಲ ಮೇಕಿಂಗ್ ಚಾರ್ಜಸ್ ಎಲ್ಲ ಜಾಸ್ತಿ ಇರೋದಿಲ್ಲ. Just one thousand one and half thousand ಅಷ್ಟೇ ಮೇಕಿಂಗ್ ಚಾರ್ಜಸ್ ಬೀಳುತ್ತೆ. ಜಿ ಎಸ್ ಟಿ ಎಲ್ಲ ಸೇರಿ ನಿಮಗೆ ಒಂದು ಎರಡು ಸಾವಿರದಲ್ಲಿ ಬಂದೋಗುತ್ತೆ. ಇನ್ನು ಉಳಿದಿದ್ದೆಲ್ಲ Gold ರೇಟ್ ಏನಿದೆ ಅದೇ ಇರುತ್ತೆ. ಸ್ವಲ್ಪ ದಿನ ಬಿಟ್ಟು ನೀವು ಹಾಕ್ತೀರಿ ಅಂದರೂ ಕೂಡ ಅದು ಫುಲ್ ಅಮೌಂಟ್ ರೀಫಂಡ್ ಆಗುತ್ತೆ ನಿಮಗೆ. ಆರಾಮಾಗಿ ತೊಗೋಬೋದು. ಇನ್ನೂ ಒಂದು ವ್ಯಾಕ್ಸ್ ಜ್ಯುವೆಲ್ರಿ ಇತ್ತು, ಅದು ಇನ್ನೂ ಚೆನ್ನಾಗಿತ್ತು, ತೋರಿಸ್ತೀನಿ ನಿಮಗೆ. ಆ್ಯಂಡ್ ನಮ್ಮ ಪಪ್ಪ ಬಳೆ ನೋಡ್ತಾ ಇದ್ದಾರೆ ಇಲ್ಲಿ, ಪ್ಲೇನ್ ಬಳೆ ಅವ್ರು ತೊಗೋಬೇಕು ಅಂತ. ಸೊ ತೊಗೊಂಡು ಬಂದಿದ್ದೀವಿ ಬ್ಯಾಂಗಲ್ ಕೂಡ ಒಂದು. ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಯಾವ್ದು ತೊಗೊಂಬಂದ್ವಿ ಏನು ಅಂತ. ಸೊ ಆ್ಯಂಡ್ ಉಂಗುರನೂ ಅಷ್ಟೇ, ಹವಳದ ಉಂಗುರ ಇದು ತುಂಬ ಇಷ್ಟ ಆಗಿತ್ತು ನಮ್ಮ ಮಮ್ಮಿಗೆ. ಸೊ ಯಾವ್ದು ತೊಗೊಂಡಿರ್ಬೋದು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಯಾರೆಲ್ಲ ಗೆಸ್ ಮಾಡಿರ್ತೀರ ನೋಡೋಣ. ಆ್ಯಂಡ್ ಮೂಗ್ಬಟ್ಟು ಕೂಡ ತೊಗೊಂಡ್ವಿ ಒಂದು. ನನ್ನ ಸಿಸ್ಟರ್ ಒಂದು ಮೂಗ್ಬಟ್ಟು ತೊಗೋಬೇಕು ದೊಡ್ಡದು ಅಂತ ಹೇಳಿದ್ಲು. ಅದು ಕೂಡ ಒಂದು ಫೈವ್ ತೌಸಂಡ್ ಏನೋ ಆಯಿತು. ದೊಡ್ಡದು ತೊಗೊಂಬಂದಿದ್ದೀವಿ. ಸೊ ಎಲ್ಲ ಪ್ರತಿಯೊಂದು ಎಷ್ಟಾಯಿತು ಏನು ಮೇಕಿಂಗ್ ಚಾರ್ಜಸ್ ಎಷ್ಟು ಹಾಕಿದ್ದಾರೆ ಬಿಲ್ ಸಮೇತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಕಂಪ್ಲೀಟಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ನೋಸ್ ಪಿನ್ಸ್ ಕೂಡ ತುಂಬಾ ಕಲೆಕ್ಷನ್ಸ್ ಇದ್ವು. ನಾವು ಲಾಸ್ಟ್ ಟೈಮ್ ಹೋದಾಗ ಆಲ್ರ್ ಸ್ಟಾಕ್ ಎಲ್ಲ ಖಾಲಿ ಆಗೋಗಿತ್ತು. ಆ್ಯಂಡ್ ಡೈಮಂಡಲ್ಲೂ ಕೂಡ ತುಂಬಾ ಕಲೆಕ್ಷನ್ಸ್ ಇತ್ತು ಈ ಸಲ. ಡೈಮಂಡ್ ನೋಸ್ ಪಿನ್ಸು ಕೂಡ ತುಂಬಾ ಕಲೆಕ್ಷನ್ಸ್ ಬಂದಿತ್ತು. ಇನ್ನೊಂದು ವ್ಯಾಕ್ಸ್ ನೆಕ್ಲೆಸ್ ತುಂಬ ಇಷ್ಟ ಆಗಿತ್ತು ಅಂತ ಹೇಳಿದ್ನಲ್ಲ, ಅದು ಇದೆ ನೋಡಿ. ತುಂಬ ಅಂದರೆ ತುಂಬ ಇಷ್ಟ ಆಗಿತ್ತು ನನಗೆ. ಇದು three grams five hundred milli ಇತ್ತು. ತುಂಬ ಚೆನ್ನಾಗಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಪ್ರೈಸ್ ಬಂದುಬಿಟ್ಟು ತರ್ಟಿ ಫೈವ್ ತೌಸಂಡ್ ಆಗಿತ್ತು. ತರ್ಟಿ ಫೈವ್ ತೌಸಂಡ್ ನನ್ನ ಮನೇಲಿರುವಂಥ ವ್ಯಾಕ್ಸ್ ಜ್ಯುವೆಲ್ರಿ ತೊಗೊಂಬಂದು ಹಾಕಿ ಇದನ್ನು ತೊಗೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಆದರೂ ಮೇಲ್ಗಡೆ ಇನ್ನೂ ಹದಿನೈದು ಸಾವಿರ ಜೋಡಿಸಿರ್ಬೇಕು. ನನ್ನ ಕಲೆಕ್ಟ್ ರುಪೀಸ್ ಇದೆ, ಬಟ್ ಆದ್ರೂ ಮತ್ತೆ ಏನು ಮಾಡೋದು ಅಂತ ಇನ್ನೂ ಯೋಚನೆ ಮಾಡ್ತಾಯಿದ್ದೀನಿ. ಬಟ್ ತುಂಬ ಚೆನ್ನಾಗಿದೆ ಈ ಒಂದು ಜ್ಯುವೆಲ್ರಿ. ವ್ಯಾಕ್ಸ್ ಅನ್ ನೆಕ್ಲೆಸ್ ಅಂತ ಅನ್ಸೋದೇ ಇಲ್ಲ. ಸ್ಯಾರಿ ಮ್ಯಾಚಿಂಗ್ ತುಂಬ ಚೆನ್ನಾಗಿದೆ. ನಿಮಗೆ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ. ನಿಮಗೆ ಇಷ್ಟ ಆದರೆ ಖಂಡಿತ ನಾನು ಹೋಗಿ ಪರ್ಚೇಸ್ ಮಾಡ್ತೀನಿ. ಸೊ ಇನ್ನು ನಮ್ಮ ಡ್ಯಾಡಿದು ಓಲ್ಡ್ ಬ್ಯಾಂಗಲ್ ಬಂದುಬಿಟ್ಟು ಲೆಫ್ಟ್ ಸೈಡ್ ಇದೆ ಅಲ್ಲ, ಇದು ಕೆ ಡಿ ಎಮ್. ಬಟ್ ಅವ್ರು ನೈನ್ ಒನ್ ಸಿಕ್ಸೇ ತೊಗೋಬೇಕು ಅಂತ ನೀವು ನೋಡ್ತಾ ಇದ್ದಾರೆ. ಸೊ ಇದನ್ನು ನೋಡ್ತಾ ಇದ್ದಾರೆ, ಆಲ್ಮೋಸ್ಟ್ ಪ್ಲೈನಲ್ಲೇ ತೊಗೋಬೇಕು ಅಂತ. ಸೊ ಬಟ್ ಓಲ್ಡ್ ಬ್ಯಾಂಗಲ್ಲು ನಮ್ಮ ತಂಗಿಗೆ ತುಂಬ ಎಮೋಷನ್, ಅವಳಿಗೆ ತುಂಬ ಇಷ್ಟ ಆಗಿತ್ತು ಆ ಡಿಸೈನು. ಬೇಡ ಬೇಡ ಅಂತ ಅವಳು ಹೇಳ್ತಾಯಿದ್ಲು. ಇನ್ನು ನಮ್ಮ ಮಮ್ಮಿ ನಮ್ಮ ಸಿಸ್ಟರಿಗೆ ಒಂದು ಕಡ ಕೊಡಿಸ್ತೀನಿ ಅಂತ ನೋಡ್ತಾಯಿದ್ರು. ಬಟ್ ಯಾವುದೂ ಸೆಲೆಕ್ಟ್ ಆಗಲಿಲ್ಲ. ಯಾಕಂದರೆ ನಮಗೆ ಇಲ್ಲಿ ಏನು ಸ್ಟೋನಿಂದ್ರಲ್ಲಿ ಬಂದಿದೆಯಲ್ಲ, ಇಲ್ಲಿ ಬರೀ ಗೋಲ್ಡಿಂದ ಬೇಕಿತ್ತು. ಬಟ್ ಇಲ್ಲಿ ಈ ಶಾಪಲ್ಲಿ ಸ್ಟೋನಿನವೇ ಇದ್ವು ಎಲ್ಲ, ಗೋಲ್ಡಿಂದು ಡಿಸೈನ್ ಯಾವುದೂ ಇರಲಿಲ್ಲ. ಸೊ ನೋಡಿ, ಈ ಇದು ಕೂಡ ತುಂಬ ಚೆನ್ನಾಗಿತ್ತು. ಇದರಲ್ಲಿ ಕಡಿಮೆ ಮಿನಿಮಲ್ ಸ್ಟೋನ್ಸ್ ಬಂದಿತ್ತು, ಅದೊಂದು ಇಷ್ಟ ಆಗಿತ್ತು.
ಸೊ ಅದೆಲ್ಲ ಮುಗಿಸ್ಕೊಂಡು ಬಿಲ್ಲೆಲ್ಲ ಮಾಡಿಸ್ಕೊಂಡು ಹೊರಟ್ವಿ. ಸೊ Gold ಶಾಪಿಗೆ ಹೋದ್ರಂತೂ ತಲೆ ಕೆಟ್ಟೋಗುತ್ತೆ ನನಗಂತೂ. ಸೆಲೆಕ್ಷನ್ನು ಬೇಗ ಆಗಲ್ಲ ಆ್ಯಂಡ್ ಬಿಲ್ ಕೂಡ ಇವರು ಬೇಗ ಮಾಡೋದೇ ಇಲ್ಲ. ಸಂಜೆ ಆಗೋಯಿತು. ಸಂಜೆ ಬೇರೆ ತುಂಬಾ ಕೆಲಸಗಳಿದ್ವು ಮನೆಯಲ್ಲಿ. ಹಾಗಾಗಿ ತುಂಬ ಆದ್ರೂ ಪರವಾಗಿಲ್ಲ, ಪೇಷನ್ಸಿಂದ ಮತ್ತೆ ಬರೋಕ್ಕಾಗಲ್ಲ, ಮತ್ತೆ ಎಕ್ಸ್ಚೇಂಜ್ ಮಾಡೋಕ್ಕಾಗಲ್ಲ. Gold ತೊಗೊಳ್ ತೊಗೋಬೇಕು ಅಂದಾಗ ನಿಜವಾಗ್ಲೂ ಬೆಳಗ್ಗೆನೇ ಹೋಗೋದು ತುಂಬ ಬೆಟರು. ಇನ್ನು ಇಲ್ಲಿ ನನ್ನ ಸಿಸ್ಟರ್ ಒಂದು ಸ್ವಲ್ಪ ಹೇರ್ ಕಟ್ ಮಾಡಿಸ್ತೀನಿ ಅಂತ ಅಂದ್ಲು. ಅವಳದು ಹೇರ್ ತುಂಬಾ ಲೆಂತ್ ಎಲ್ಲ ತುಂಬ ಚೆನ್ನಾಗಿದೆ. ಅವಳು ಚಿಕ್ಕ ವಯಸ್ಸಿಂದನೂ ಕೂಡ ಫ್ರಂಟ್ ಕಟ್ ಮಾಡಿಸ್ತಾನೆ ಬಂದಿದ್ದಾಳೆ. ಫ್ರಂಟ್ ಕಟ್ ತುಂಬಾ ಚೆನ್ನಾಗಿ ಮಾಡಿದರು ಈ ಸ್ಟುಡಿಯೋ ಲೆವೆನ್ ದಾವಣಗೆರೆಯಲ್ಲಿ. ಇನ್ನು ಹಿಂದ್ಗಡೆ ಒಂದು ಸ್ವಲ್ಪ ಟ್ರಿಮ್ ಮಾಡಿಸಿದ್ದಾಳೆ ಅಷ್ಟೇ. ಲೆಂತ್ ಇದೆ ಅವಳದು, ಹಾಗಾಗಿ ಕಟ್ ಮಾಡಿಸೋದಕ್ಕೆ ನಮಗೆ ಯಾರಿಗೂ ಮನ್ಸು ಬರಲ್ಲ. ನಮ್ಮ ಡ್ಯಾಡಿ ಅಂತೂ ಬೇಡ ಕಟ್ ಮಾಡಿಸ್ಬೇಡ ಕಟ್ ಮಾಡಿಸ್ಬೇಡ ಅಂತಿದ್ರು. ಜಸ್ಟ್ ಟೂ ಇಂಚ್ ಅಷ್ಟೇ ಕಟ್ ಮಾಡಿಸ್ತೀನಿ ಅಂತೇಳಿ ಜಸ್ಟ್ ಟೂ ಇಂಚ್ ಅಷ್ಟೇ ಕಟ್ ಮಾಡಿಸಿರೋದು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿ ಸೆಟ್ಟೆಲ್ಲ ಮಾಡಿದರು. ಸೊ ಈ ಹೇರ್ ಕಟ್ ನನಗಂತೂ ತುಂಬ ಇಷ್ಟ ಆಯಿತು. ಸ್ಟುಡಿಯೋ ಲೆವೆನ್ ದಾವಣಗೆರೆಯಲ್ಲ ಇಷ್ಟು ದಿನದಿಂದನೂ ನಾವು ಮಾಡಿಸ್ಕೊಳ್ತಾ ಬಂದಿರೋದು. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಕಂಪ್ಲೀಟಾಗಿ ಇಷ್ಟ ಆಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಯಾವ ಜ್ಯುವೆಲ್ರಿ ತೊಗೊಂಬಂದಿದ್ದೀನಿ, ಪ್ರತಿ ಸಲವೂ ನಾನು ಹೇಗೆ ಬಿಲ್ ಸಮೇತ ನಿಮಗೆ ವಿತ್ ಪ್ರೂಫ್ ತೋರಿಸ್ತೀನಿ, ನಮಗೆ ಎಷ್ಟು ಬಿತ್ತು ಅಮೌಂಟು ಏನು ಎತ್ತ ಅಂತ ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ನಿಮಗೆ ತಿಳಿಸ್ತೀನಿ. ಆ್ಯಂಡ್ ಯಾರೋ ಒಬ್ಬರು ನನಗೆ ಲಾಸ್ಟ್ ವ್ಲಾಗಲ್ಲಿ ಕಮೆಂಟ್ ಮಾಡಿದರು, ಪಾಪ Gold jewellery ತೊಗೊಳ್ಳೋದು ಬೆಟರಾ, Gold ಕಾಯಿನ್ ತೊಗೊಳ್ಳೋದು ಬೆಟರಾ, ಯಾವ್ದು ಬೆಟರು, ಒಂದು ವ್ಲಾಗ್ ಮಾಡಿ ಅಲ್ಲಿ ಶಾಪವ್ರನ್ನ ಕೇಳಿ ಹಣ ಸೇವಿಂಗ್ಸಲ್ಲಿ ಯಾವ್ದು ಚೆನ್ನಾಗೆ ಅಂತ. ಬಟ್ ನನಗೆ ಅದನ್ನ ಕೇಳೋಕ್ಕಾಗಲಿಲ್ಲ. ಬಟ್ ಈ ಈ ಮಂತೆ ಇನ್ನೊಂದು ಸಲ ನಾವು Gold jewellery ಶಾಪಿಗೆ ಹೋಗ್ತೀವಿ. ಇನ್ನೊಂದು ಸ್ಕೀಮ್ ಇದೆ ಜ್ಯುವೆಲ್ರಿ ಪರ್ಚೇಸ್ ಮಾಡೋದಕ್ಕೆ. ಆ ಟೈಮಲ್ಲಿ ನನಗೆ ತುಂಬ ಟೈಮ್ ಇರುತ್ತೆ. ಆವಾಗ ಡೀಟೇಲಾಗಿ Gold ಕಾಯಿನಿಗೆ ನಿಮಗೆ ಎಷ್ಟು ಮೇಕಿಂಗ್ ಚಾರ್ಜಸ್ ಹಾಕ್ತೀರಾ, ಎಷ್ಟು ಜಿ ಎಸ್ ಟಿ ಹಾಕ್ತೀರಾ, Gold ಜ್ಯುವೆಲ್ರಿಗೆ ಎಷ್ಟಾಗುತ್ತೆ, ಯಾವ್ದು ತೊಗೊಳ್ಳೋದು ಬೆಟರು, ನಿಮಗೆ ಇವಾಗಲೇ Gold jewellery ತೊಗೊಳಕ್ಕೆ ಇಷ್ಟ ಇಲ್ಲ ಕಾಯಿನ್ ತೊಗೊತೀವಿ ಅಂದರೆ ಅದು ಬೆಟರಾ ಅಂತ ಪ್ರತಿಯೊಂದನ್ನು ಡೀಟೇಲಾಗಿ ತಿಳ್ಕೊಂಡು ನಿಮಗೆ ಕಮೆಂಟ್ ಸಾರಿ ಸಪ್ರೇಟಾಗಿ ವ್ಲಾಗ್ ಮಾಡಿ ಹಾಕ್ತೀನಿ. ಇಲ್ಲಿವರೆಗೂ ಯಾರೆಲ್ಲ ವೀಡಿಯೋನ ಕೊನೆಯವರೆಗೂ ಕಂಪ್ಲೀಟಾಗಿ ನೋಡಿದ್ದೀರಾ, thank you so much. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಿಗೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಿರ್ತೀರಾ ಅಂತ ಗೊತ್ತು, ಅದನ್ನು ಡಿಲೇ ಮಾಡಲ್ಲ, ಬೇಗನೆ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ ಯಾವುದೆಲ್ಲ ಜ್ಯುವೆಲ್ರಿ ತೊಗೊಂಡಿದ್ದೀವಿ ಅಂತ. ಸೊ ವೆಯ್ಟ್ ಮಾಡಿ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.